Hi friends, Honnumuttu ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸದಾಗಿ ಯಾರು ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನವರಾತ್ರಿ ವಿಡಿಯೋಸ್ನ ಹಾಕ್ತಾ ಇದ್ದೆ. ಸೊ ಮಿಡಲಲ್ಲಿ ಕಟ್ ಮಾಡಿಬಿಟ್ಟು, ಮೊದಲು ನಾವು ಏನು ಟ್ರಿಪ್ಪಿಗೆ ಹೋಗಿದ್ವಲ್ವ, ಗ್ಯಾಂಗ್ಟ್ಯಾಕು, ಡಾರ್ ಡಾರ್ಜಿಲಿಂಗು ಆ ಕಡೆ ಎಲ್ಲ ವೆಸ್ಟ್ ಬೆಂಗಾಲ್ ಕಡೆ ಹೋಗಿದ್ದು ವಿಡಿಯೋಸ್ನ ಹಾಕ್ತಾ ಇದ್ದೆ. ಸೊ ಅವೆಲ್ಲ ವಿಡಿಯೋಸ್ ಈಗ ಮುಗಿದಾದ್ಮೇಲೆ ಮತ್ತೆ ನವರಾತ್ರಿ ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇಲ್ಲಿ ನವಕನ್ಯರಿಗೆ ಊಟ ಮಾಡಿಸುವಂಥದ್ದು ಅಂದ್ರೆ ನಮ್ಮ ಕಡೆ ನವದುರ್ಗೆಯರಿಗೆ ಮಕ್ಕಳು ಇರ್ತಾರಲ್ವ, ಕನ್ಯೆಯ ಮಕ್ಕಳನ್ನ ಕರೆದ್ಬಿಟ್ಟು ಪೂಜೆ ಮಾಡ್ತಾರಲ್ವ. ಸೊ ಅದೇ ರೀತಿ ಇಲ್ಲಿ ನನ್ನ ಫ್ರೆಂಡ್ ಕೂಡ ಒಬ್ಳು ಮಾಡ್ತಾ ಇದ್ಲು. ಸೊ ಅವಳು ಒಬ್ಳೇ ಇರೋದ್ರಿಂದ ನಮಗೂ ಕೂಡ ಹೆಲ್ಪಿಗೆ ಕರೆದಿದ್ಲು ಮನೆಯಲ್ಲಿ ಸ್ವಲ್ಪ ಅಡುಗೆ ಮಾಡಲಿಕ್ಕೆ ಹೆಲ್ಪ್ ಮಾಡಲಿಕ್ಕೆ ಅಥವಾ ಈ ರೀತಿ ಮಕ್ಕಳಿಗೆಲ್ಲ ಪೂಜೆ ಮಾಡಲಿಕ್ಕೆಲ್ಲ ಸ್ವಲ್ಪ ಹೆಲ್ಪ್ ಮಾಡು ಅಂತ ಹೇಳಿ ಕರೆದಿದ್ಲು. ಸೊ ನಾನು ಕೆಲಸ ಎಲ್ಲ ಬಿಟ್ಟು ಅವಳೊಬ್ಳೇ ಇದ್ದಾಳಲ್ಲ ಅಂತ ಹೇಳಿ ಹೋಗ್ತಾ ಇದ್ದೆ. ಅಂದರೆ ಮಕ್ಕಳೆಲ್ಲ ಸಿಗಲ್ಲ, ಆಮೇಲೆ ಬೇರೆಯವ್ರ ಮನೆಗೆಲ್ಲ ಹೋಗ್ಬಿಡ್ತಾರಲ್ವ, ಅವಾಗೆಲ್ಲ ಹುಡುಕ್ಬೇಕಾಗತ್ತೆ. ಸ್ವಲ್ಪ ಬಾ ಹೆಲ್ಪ್ ಮಾಡು ಅಂತ ಹೇಳಿದಕ್ಕೆ ನಾನು ಅವ್ರ ಮನೆಗೆ ಹೋಗಿದ್ದೆ. ಹಾಗೆ ವಿಡಿಯೋಸ್ ಕೂಡ ಮಾಡಿಕೊಂಡೆ. ಈ ರೀತಿ ಪಾದ ಎಲ್ಲ ತೊಳೆದ್ಬಿಟ್ಟು ಇದನ್ನೆಲ್ಲ ಈ ರೀತಿ ಕುಂಕುಮ ಟೈಪ್ ಇರ್ತ ಇರುತ್ತಲ್ವ, ಅದನ್ನೆಲ್ಲ ಹಚ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಮಕ್ಕಳಿಗೆ ಊಟ ಮಾಡಿಸಿ ಆಮೇಲೆ ಅವರಿಗೆ ಗಿಫ್ಟ್ ಕೊಡ್ತಾರಂತೆ. ಸೊ ಆ ರೀತಿಯಾಗಿ ಒಂದು ಪೂಜೆನ ಮಾಡ್ತಾ ಇದ್ರು ಇವರು. ನಾನು ಹಾಗೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೆ. ಅವ್ರಿಗೆ ಕೇಳಿದೆ ನಾನು, ಇದನ್ನ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ ಅಂತ. ಏನು ಪ್ರಾಬ್ಲಮ್ ಇಲ್ಲ, ಅಪ್ಲೋಡ್ ಮಾಡ್ಬೋದು ಅಂತ ಹೇಳಿದ್ದಕ್ಕೆ ನಾನು ಫುಲ್ ವಿಡಿಯೋನ ಮಾಡ್ಕೊಂಡಿದ್ದೀನಿ. ಇಲ್ಲಿ ಮಕ್ಕಳಂತೂ ಚಿಕ್ಕ ಚಿಕ್ಕ ಮಕ್ಕಳು ಬಂದಿದ್ರಲ್ವಾ, ಅವರಂತೂ ಸುಮ್ಮನೆ ಕೂರ್ತಾ ಇರಲಿಲ್ಲ, ಆ ಕಡೆ ಈ ಕಡೆ ಓಡಾಡ್ತಾನೆ ಇದ್ರು. ಸ್ವಲ್ಪ ದೊಡ್ಡ ಮಕ್ಕಳೆಲ್ಲ ನೀಟಾಗಿ ಕುತ್ಕೊಂಡಿದ್ರು ಒಂದು ಜಾಗದಲ್ಲಿ, ಚಿಕ್ಕ ಮಕ್ಕಳೆಲ್ಲ ಯಾರು ಕುತ್ಕೊಳ್ತಾನೆ ಇರಲಿಲ್ಲ. ಈ ರೀತಿ ನನ್ನ ಫ್ರೆಂಡ್ ಮಾಡ್ತಾ ಇದ್ಲು. ಅವಳು ಸ್ವಲ್ಪ ಕೆಲಸ ಸ್ಲೋ ಆಗಿ ಮಾಡ್ತಾಳೆ, ಫಾಸ್ಟಾಗಿ ಮಾಡೋದೇ ಇಲ್ಲ. ನಾನು ವಿಡಿಯೋ ಮಾಡ್ತಾ ಇದ್ದೆ. ನಮಗೆಲ್ಲ ಗೊತ್ತಿಲ್ಲ ನಾವು ಈ ರೀತಿ ಮಾಡ್ಬೋದು ಅಂತ ಹೇಳಿ ನಾವು ಜಸ್ಟ್ ಅಡುಗೆ ಮಾಡಲಿಕ್ಕೆ, ಊಟ ಬಡಿಸ್ಲಿಕ್ಕೆಲ್ಲ ಹೆಲ್ಪ್ ಮಾಡ್ತಾ ಇದ್ವಿ. ಈ ರೀತಿ ಅವರು ಏನೋ ಪೂಜೆ ಮಾಡೋದಿರುತ್ತಲ್ವ, ನಮಗೆ ಮೊದಲೇ ವಿಧಿ ಗೊತ್ತಿರೋದಿಲ್ಲ, ಸರಿ ಅನ್ಸಲ್ಲ ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಅಂತ ಹೇಳಿ ನಾವೇನು ಇದರಲ್ಲಿ ಪೂಜೆ ಮಾಡಲಿಕ್ಕೆಲ್ಲ ಏನು ಹೆಲ್ಪ್ ಮಾಡಲಿಲ್ಲ. ಸಡನ್ನಾಗಿ ಒಬ್ಬರು ಬಂದ್ಬಿಟ್ಟು ಎಲ್ಲ ಮಕ್ಕಳ ಪಾದ ತೊಳೆದ್ಬಿಟ್ಟು ಪೂಜೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ನಾನು ಏನಪ್ಪ ಇದು, ನಾವೆಲ್ಲ ಮಾಡ್ಬೋದಾ ಅಂತ ಕೇಳಿದೆ ಅವ್ರಿಗೆ. ಅಂದರೆ ಈ ರೀತಿ ಮಾಡಿದರೆ ಏನೋ ಪುಣ್ಯ ಜಾಸ್ತಿ ಸಿಗುತ್ತಂತೆ, ಸೊ ಅದಕ್ಕೋಸ್ಕರ ಎಲ್ಲಾದ್ರೂ ಪೂಜೆ ಮಾಡಿಬಿಡ್ತಾರೆ ಅವರು, ಬಿಹಾರಿ ಸೈಡ್ನವರಲ್ವ, ಆ ರೀತಿ ಮಾಡ್ತಾರೆ ಬಾಬಿ ಅಂತ ಹೇಳಿ ಇವರು ಅಣ್ಣ ಮತ್ತು ಅವರು ನನ್ನ ಫ್ರೆಂಡ್ ಏನಿದ್ದಾಳಲ್ವ ಅವಳು ಎಲ್ಲ ಹೇಳ್ತಾ ಇದ್ಲು, ಪುಣ್ಯ ಸಿಗುತ್ತೆ ಆ ರೀತಿ ಮಾಡಿದರೆ ಅಂತ ಹೇಳಿ ಹೇಳ್ತಾ ಇದ್ಲು. ಸಡನ್ನಾಗಿ ಬಂದು ಅವರು ಪಾದ ಎಲ್ಲ ತೊಳಿತಾ ಇದ್ರು. ನಾನು ಇಲ್ಲಿ ತೋರಿಸ್ತೀನಿ ನೋಡಿ ಅವ್ರು ಬಂದಿದ್ದು ನೋಡಿ. ಸಡನ್ನಾಗಿ ಏನು ಕೇಳ್ದೇನೆ ತಲೆ ಮೇಲೆ ಸೆರಗು ಹಾಕೊಂಡ್ಬಿಟ್ಟು ಇಸ್ಕೊಂಡ್ಬಿಟ್ಟು ಎಲ್ಲ ಪಾದ ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ಪೂಜೆ ಮಾಡ್ತಾ ಇದ್ರು. ಈ ರೀತಿ ಮಾಡಿದರೆ ಏನಾದರೂ ಪುಣ್ಯ ಸಿಗುತ್ತಾ? ನಾವು ಒಳ್ಳೆ ಕೆಲಸಗಳನ್ನ ಮಾಡಿದರೆ ಪುಣ್ಯ ಸಿಗುತ್ತೆ ಅಲ್ವಾ? ಸ್ವಾರ್ಥದಿಂದ ಯಾವ ಕೆಲಸ ಮಾಡಿದ್ರೂ ಅದ್ರ ಫಲ ಯಾವತ್ತೂ ಕೆಟ್ಟದಾಗೆ ಇರುತ್ತೆ. ನಾವು ಒಳ್ಳೆ ಮನಸ್ಸಿನಿಂದ ಯಾವುದೇ ಕೆಲಸ ಮಾಡಿದ್ರೂ ಸಹ ಒಳ್ಳೆ ಮನಸ್ಸಿನಿಂದ ಮಾಡಿದರೆ ನಮಗೆ ಒಳ್ಳೆ ಫಲ ಸಿಗುತ್ತೆ ಅನ್ನುವಂಥದ್ದು ನಮ್ದು ನನ್ನ ನಂಬಿಕೆ. ಈ ರೀತಿಯಾಗಿ ನಮಗೆ ಸಿಗಬೇಕು ಅಂತ ಹೇಳಿ ಅವ್ರು <laughs> ಮಾಡೋದು ನನಗೇನೋ ಸರಿನೂ ಅನ್ನಿಸ್ಲಿಲ್ಲ ಆ ರೀತಿ ಮಾಡಿದ್ದು. ನಾನು ಕೇಳ್ತಾ ಇದ್ದೆ ಅವ್ರಿಗೆ, ಈ ರೀತಿ ಮಾಡ್ಬೋದಾ ಬೇರೆಯವ್ರ ಮನೆಗೆ ಬಂದು ಪೂಜೆನ ಅಂತ. ಹಾಂ ಹೌದು ಮಾಡ್ಬೋದು ಹಂಗೆ ಅಂತ ಹೇಳ್ತಾ ಇದ್ರು. ಜಸ್ಟ್ ಓಕೆ, ನನಗೆಲ್ಲ ಗೊತ್ತಿಲ್ಲ ಆ ಟೈಮಲ್ಲಿ. ಅದಾದಮೇಲೆ ಎಲ್ಲ ಪೂಜೆ ಆದಮೇಲೆ ನಾವು ಊಟ ಮಕ್ಕಳೆಲ್ಲ ಹೋದ್ಮೇಲೆ ನಾವು ಊಟ ಮಾಡ್ತಾ ಇರಬೇಕಿದ್ರೆ ನನ್ನ ಫ್ರೆಂಡು ನಂಗೆ ಹೇಳಿದರು, ನಮ್ಮ ಸೈಡೆಲ್ಲ ಈ ರೀತಿ ಪುಣ್ಯ ತಗೊಳ್ಳಿಕ್ಕೆ ಅಂತ ಹೇಳಿ ಈ ರೀತಿ ಎಲ್ಲ ಮಾಡ್ತಾರೆ ಅಂತ ಹೇಳಿದ್ಲು. ಇಲ್ಲೊಂದು ಕ್ಯೂಟಾಗಿ ಬೇಬಿ ಕುತ್ಕೊಂಡಿದ್ದೆಲ್ಲ, ಇವಳು ನನ್ನ ಫ್ರೆಂಡ್ ಮಗಳು, ಪ್ರಿಷಾ ಅಂತ ಹೇಳಿ ಇವಳ ಹೆಸರು. ತುಂಬ ಅಂದರೆ ತುಂಬ ಕ್ಯೂಟಾಗಿ ನೋಡ್ಲಿಕ್ಕೆ ಕೂಡ ಕ್ಯೂಟಾಗಿದ್ದಾಳೆ. ಹಾಗೆ ತುಂಟಾಟ ಕೂಡ ಅಷ್ಟೇ, ಕುಶಾಲ್ಗಿಂತ ಜಾಸ್ತಿನೇ ತುಂಟಾಟ. ಸೇಮ್ ಇವಳು ಮಾಡೋದೆಲ್ಲ ನೋಡಿಬಿಟ್ರೆ ನನಗೆ ಕುಶಾಲ್ ಚಿಕ್ಕವನಿದ್ದಾಗ ಏನೇನು ಮಾಡ್ತಿದ್ನಲ್ವ, ಸೊ ಅದೆಲ್ಲ ನೆನಪಾಗ್ತಾ ಇತ್ತು ಇವಳು ಮಾಡೋದು ನೋಡಿ. ಇವಳಂದ್ರೆ ಎಷ್ಟು ನೀಟಾಗಿ ಎಲ್ಲ ಹಚ್ಕೊಂಡು ಎಲ್ಲ ಗಿಫ್ಟ್ ಇಸ್ಕೊಂಡು ತಿಂಡಿ ಊಟ ಎಲ್ಲ ತಿಂದ್ಬಿಟ್ಟು ಹೋದ್ಲು. ಅಲ್ಲಿವರೆಗೂ ಸುಮ್ಮನೆ ಓಡಾಡ್ತಾನೆ ಇದ್ಲು, ಸುಮ್ಮನೆ ಕುತ್ಕೊಳ್ತಾನೆ ಇರಲಿಲ್ಲ. ಒಂದು ಕಡೆ ಒಂದು ಜಾಗದಲ್ಲಿ ಇವಳು ಕುತ್ಕೊಳ್ಳೋದೇ ಇಲ್ಲ. ಇದೆಲ್ಲ ಹಚ್ಚಿದ ತಕ್ಷಣ ಕಾಲ್ಗೆ ಎಲ್ಲಿ ಹಾಳಾಗ್ಬಿಡ್ತೈತೆ ಅಂತ ಹೇಳಿ ಸುಮ್ಮನೆ ಕುತ್ಕೊಂಡಿದ್ಲು, ನೋಡ್ತಾ ಇದ್ಲು ಯಾವ ರೀತಿ ಮಾಡ್ತಾರೆ ಅಂತ ಹೇಳಿ. ನಮಗೆಲ್ಲ ಸಿಕ್ಕಾಪಟ್ಟೆ ನಗು ಬರ್ತಾ ಇತ್ತು. ಇವಳು ಸುಮ್ಮನೆ ಸೈಲೆಂಟಾಗಿ ಈ ರೀತಿ ಕಾಲು ಒಂದು ಸ್ವಲ್ಪನೂ ಅಳ್ಳಾಡಿಸ್ದೇನೆ ಹಿಡ್ಕೊಂಡು ಕುತ್ಕೊಂಡಿದ್ಲು. ಈ ರೀತಿಯಾಗಿ ಇವ್ರದ್ದೊಂದು ಪೂಜೆ ನಡೆಯುತ್ತೆ. ಇದೆಲ್ಲ ಹಚ್ಚೋ ಅಷ್ಟರಲ್ಲಿಗೆ ತುಂಬ ಲೇಟ್ ಆಗುತ್ತೆ, ತುಂಬ ಲಾಂಗ್ ಕೂಡ ಆಗುತ್ತೆ ಅಂತ ಹೇಳಿ ನಾನು ಸ್ವಲ್ಪ ವಿಡಿಯೋನ ಇಲ್ಲಿ ಕಟ್ ಮಾಡಿದ್ದೀನಿ.
एक एक दाना चावल का डाल के दे।
रुको रुको, मैं उसका पल्लू ठीक कर देती हूँ अच्छे से। डिजाइन भी तुम्हारे उसी में।
डिजाइन।
शायद पल्लू उल्टा ही है।
नहीं नहीं ठीक है।
हाँ।
अच्छा उल्टा है।
हाँ उल्टा है।
कोई नहीं कोई नहीं, इतना क्या है,
ठीक है ठीक है, चलेगा।
कोई बात नहीं।
ये ऐसे होगा ना?
हाँ ऐसे था।
चलो तुम लोग थी तो इतना हुआ, नहीं तो बाहर बार तो मैं चूड़ी भी नहीं पहन पाती थी। आता तो दूर की बात।
नहीं आना चाहिए, तो भूल जाता है।
कॉल आ रहा है किसका?
हम्म, बोलिए ना, दस मिनट में भेज रही हूँ। प्रिया बोलो ना, बस खाना दे रही हूँ,
हाँ
इधर इधर से इधर से भैया।
हेलो,
बस बैठ गई है सब,
हाँ भाभी जी, मैं मोना की फ्रेंड बोल रही हूँ। वो दस मिनट में भेज रही है खाना।
खाना दे रही हूँ, किसी और क्या भेजना है, थोड़ा प्रोसेस लगता है ना थोड़ा।
जी।
<laughs> ना
हाँ दस मिनट।
कुशल जाओ अंदर जाओ।
बोल रहे कोई कोई बोल रहे हैं वो खड़ी होके वेट कर रहे हैं कोई उनके घर में।
क्या क्या?
उनके घर में शायद वेट कर रहे हैं कोई लेके जाने के लिए।
सबकी मम्मी का कॉल आ रहा है कि लेके जाना सबको, बहुत जगह
अच्छा अच्छा।
बच्चा का
जाना है।
अरे अभी कन्या खा भी गई तो गेट के पास खड़े रहते हैं, तुरंत बिठा के चलो।
हाँ ठीक है। प्रिशा के लिए सब नया नया है ना, एकदम क्या होगा है।
प्रिशा देखो। अच्छा, वो तो करवा रही है ना अच्छे से।
उसको बहुत मजा आता है।
हाँ।
मम्मा वो रोज बोलती है मम्मा मेरे को राधा बना दो।
बेचारे बच्चों को नेल से लगा रही थी जल्दी जल्दी।
ध्यान, मेरे बेटे को ध्यान से।
बेटा वीडियो तुम्हारा खराब आ जाएगा, ऐसे नोचो नोचो नहीं।
क्या?
बाकी जगह तो सुंदर से लगाते ही ना, दो तीन बार लगाएंगे तो ऊपर टूट
मेरे बच्चे का कलर लग रहा है।
कान।
जाएगा।
अच्छा अर्थ लग गया है। ये आपकी बेटी है?
ये ये है, देखो भैया का टीका लगा रहा है।
अरे
हाँ, आपके जैसे हैं।
हम्म। हम लोग भी कितने एक्साइटेड होते थे ना बचपन में, हम लोग भी बहुत एक्साइटेड।
हम लोग को कैसे करवाया नहीं होगा।
अच्छा तुम लोग, हाँ, हम लोग बहुत एक्साइटेड होते थे।
नहीं, मेरा आंटी भी की है।
हम्म।
मैं कल फोन मतलब मैं स्टेटस में देख रही थी ना, ये क्या पूजा है, वो बोली नवदुर्गे पूजा है। नवदुर्गे पूजा क्या है? मतलब वैसे ही शादी नहीं होने बच्चों को, कन्या बच्चों को लेके ऐसे करते हैं पूजा। हाँ, मेरा फ्रेंड भी यहाँ कर रही है।
बस बेटा जल्दी खा लेना तुम लोग, खाना दे दूँ, प्लेट में निकाल के रखी।
अच्छा चलो चलो अब हम मैं निकालती हूँ थोड़ा सा। चलो।
मम्मी मम्मी
ಇವಾಗ ಎಲ್ಲ ಮಕ್ಳಿಗೆ ಪೂಜೆ ಮಾಡಿ ಆದಮೇಲೆ ಇವಾಗ ಊಟ ಕೊಡೋಣ ಅಂತ ಹೇಳಿ ಮಕ್ಕಳಿಗೆ ಊಟ ಕೊಡ್ತಾ ಇದ್ದಾರೆ. ನಾವು ಕೂಡ ಹೆಲ್ಪ್ ಮಾಡಿದ್ವಿ, ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಆಮೇಲೆ ಊಟಕ್ಕೆಲ್ಲ ಬಡಿಸಿದ್ರಾಯ್ತು ಅಂತ ಹೇಳಿ ಊಟಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಚಿಕ್ಕ ಮಕ್ಕಳಲ್ವಾ, ಎಷ್ಟು ಸಿಕ್ಕಾಬಟ್ಟೆ ಕಾಟ ಅಂದರೆ ಒಬ್ರು ಸುಮ್ಮನೆ ಕೂರ್ತಾ ಇರ್ಲಿಲ್ಲ. ಈ ಕಡೆ ದೊಡ್ಡ ಮಕ್ಕಳೆಲ್ಲ ಸುಮ್ಮನೆ ಕೂತ್ಕೊಂಡಿದ್ರು, ಚಿಕ್ಕ ಮಕ್ಳು ಇದಾರಲ್ವಾ ಅವರಂತೂ ಸುಮ್ಮನೆ ಕೂತ್ಕೊಳ್ತಾ ಇರ್ಲಿಲ್ಲ. ಹಾಗೆ ಊಟ ಎಷ್ಟು ಹಾಕಿಸ್ಕೋಬೇಕು ಅಂತಾನೂ ಗೊತ್ತಾಗ್ತಾ ಇರ್ಲಿಲ್ಲ. ಸುಮ್ಮನೆ ಎಲ್ಲದನ್ನ ಹಾಕಿಸ್ಕೊಳ್ತಾ ಇದ್ದಾರೆ. ಆಮೇಲೆ ಕೊನೆಗೆ ಯಾವ್ದನ್ನು ಊಟನೇ ಮಾಡ್ಲಿಲ್ಲ, ಸ್ವಲ್ಪ ಸ್ವಲ್ಪ ತಿಂದ್ಬಿಟ್ಟು ಹಾಗೆ ಎಲ್ಲ ವೇಸ್ಟ್ ಮಾಡಿ ಹೋದ್ರು ಮಕ್ಕಳು. ಸೊ ಇವ್ರು ಬಿಟ್ಟಿರುವಂತ ಎಂಜಲದ ಸ್ವಲ್ಪ ತಗೊಂಡ್ಬಿಟ್ಟು ಅವರು ನನ್ನ ಫ್ರೆಂಡು ಮತ್ತೆ ಅವ್ರ ಹಸ್ಬೆಂಡ್ ಏನೋ ಊಟ ಮಾಡ್ತಾರಂತೆ. ಸೊ ಆ ರೀತಿ ಏನೋ ಶಾಸ್ತ್ರ ಇದೆ ಅಂತ ಹೇಳಿ ಹೇಳ್ತಾ ಇದ್ರು. ನಾನು ಇದನ್ನೆಲ್ಲ ಮುಗಿಸ್ಕೊಂಡು ನನ್ನ ಮನೇಲಿ ನಮ್ಮ ಮನೇಲೂ ನಾನು ಪೂಜೆನೂ ಮಾಡಿರ್ಲಿಲ್ಲ, ಜಸ್ಟ್ ಹಾಗೆ ಸ್ನಾನ ಮಾಡ್ಕೊಂಡು ಇವಳಿಗೆ ಹೆಲ್ಪ್ ಮಾಡಿದ್ರಾಯ್ತು ಅಂತ ಹೇಳಿ ಇಲ್ಲಿ ಕುತ್ಕೊಂಡಿದ್ದಾಳಲ್ಲ ಇವಳು ಕೂಡ ನನ್ನ ಫ್ರೆಂಡೇ, ಇವಳು ಪ್ರಿಯಾ ಅಂತ ಹೇಳಿ. ನಾವು ಮೂವರು ಕ್ಲೋಸ್ ಫ್ರೆಂಡ್. ಅವಳು ಕೂಡ ಹೆಲ್ಪ್ ಮಾಡ್ಲಿಕ್ಕೆ ಬಂದಿದ್ದಾಳೆ, ನಾನು ಕೂಡ ಹೆಲ್ಪ್ ಮಾಡ್ಲಿಕ್ಕೆ ಬಂದಿದ್ದೀನಿ. ಇದೆಲ್ಲ ಆದ ತಕ್ಷಣ ನಾನು ನಮ್ಮ ಮನೆಗೆ ಹೋಗ್ಬಿಟ್ಟು ಪೂಜೆ ಮಾಡ್ಲಿಕ್ಕೆಲ್ಲ ಸ್ವಲ್ಪ ರೆಡಿ ಮಾಡ್ಕೋಬೇಕು. ಇವತ್ತು ಬೇರೆ ಆಯುಧ ಪೂಜೆ ಇದೆ ಅಲ್ವಾ, ಸೊ ಆಯುಧ ಪೂಜೆಗೆ ನೀಟಾಗಿ ಗಾಡಿ ಎಲ್ಲ ವಾಶ್ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಗಾಡಿ ವಾಶ್ ಮಾಡ್ಲಿಕ್ಕೆ ಕೂಡ ಒಬ್ರು ಬಂದಿದ್ದಾರೆ, ಗಾಡಿ ವಾಶ್ ಮಾಡ್ತಾ ಇದ್ದಾರೆ ಅವರು. ಅದನ್ನೆಲ್ಲ ಪೂಜೆನ ಸ ಈವ್ನಿಂಗ್ ಮಾಡಿದ್ರಾಯ್ತು ಅಂತ ಹೇಳಿ ಮನೆಯಲ್ಲಿ ಎಲ್ಲ ದೇವ್ರನ್ನ ಸಾಮಾನೆಲ್ಲ ತೊಳ್ಕೊಂಡ್ಬಿಟ್ಟು ಮಂದಿರ ಎಲ್ಲ ತೊಳೆದ್ಬಿಟ್ಟು ಪೂಜೆ ಮಾಡಬೇಕು. ಅದಕ್ಕೋಸ್ಕರ ನಂದು ಲೇಟ್ ಆಗುತ್ತೆ. ಇಲ್ಲೆಲ್ಲ ಮುಗಿಸ್ಕೊಂಡು ನಾನು ಅಲ್ಲಿ ಹೋಗಿ ಮಾಡೋಷ್ಟರಲ್ಲಿ ಲೇಟ್ ಆಗುತ್ತೆ. ಇವತ್ತು ಸ್ವಲ್ಪ ಪೂಜೆನೇ ಲೇಟ್ ಆಗ್ಬೋದು, ಯಾಕಂದರೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮಾಡೋಷ್ಟರಲ್ಲಿ ಸಿಕ್ಕಾಪಟ್ಟೆ ಲೇಟ್ ಆಗುತ್ತೆ. ಈಗೆಲ್ಲ ಮಕ್ಕಳು ಊಟ ಮಾಡಿ ಇದೆಲ್ಲ ಮುಗಿದಾದ ತಕ್ಷಣ ಹೋದ್ರಾಯ್ತು. ಮತ್ತು ಇವಳು ಕೂಡ ಒಬ್ಬಳೇ ಇದ್ದಾಳಲ್ವಾ, ಯಾರೂ ಇಲ್ಲ ಹೆಲ್ಪ್ ಮಾಡಲಿಕ್ಕೆ. ಅದಕ್ಕೋಸ್ಕರ ನಮಗೆ ನಾವೇ ನಮ್ಮ ಫ್ರೆಂಡ್ಸಿಗೆಲ್ಲ ನಾವು ಹೆಲ್ಪ್ ಮಾಡಬೇಕು, ನಮಗೆ ಬೇಕಾದಾಗ ಅವರೇ ಹೆಲ್ಪ್ ಮಾಡ್ತಾರೆ. ನಾವು ಮನೆಯಿಂದ ದೂರ ಬಂದಿದ್ದೀವಿ, ಇಲ್ಲಿ ಇಲ್ಲಿ ನಮ್ಮ ಫ್ಯಾಮಿಲಿ ಅನ್ನೋದು ಯಾರೂ ಇಲ್ಲ. ಅವ್ರಿಗೂ ಸಹ ಅಷ್ಟೇ, ಅವರು ದೂರದಿಂದನೇ ಬಂದಿದ್ದಾರೆ, ಅವ್ರಿಗೂ ಫ್ಯಾಮಿಲಿ ಅನ್ನೋರು ಯಾರೂ ಇರಲ್ಲ. ಅದಕ್ಕೆ ನಾವೇ ಒಬ್ರಿಗೊಬ್ರು ಫ್ಯಾಮಿಲಿ ಆಗಿಬಿಟ್ಟು ಆ ರೀತಿಯಾಗಿ ಹೊಂದ್ಕೊಂಡಿರುವಂಥ ಒಂದು ಇದ್ರೆ ಚೆನ್ನಾಗಿ ಅಂತ ಹೇಳಿ ಅವರು ನಮ್ಮ ಮನೆಗೆ ಹೆಲ್ಪ್ ಮಾಡ್ತಾರೆ. ನಂಗೆ ಬಂದು ನಂಗೆ ಹುಷಾರಿಲ್ಲ ಅಂದಾಗೂ ಅಡುಗೆ ಮಾಡಿಕೊಡ್ತಾಳೆ. ನಾನು ಕೂಡ ಅಷ್ಟೇ, ಅವಳಿಗೆ ಹುಷಾರಿಲ್ಲ ಅಂತಂದಾಗ ಅವ್ರಿಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ನಾನು ಕೂಡ ಅವ್ರ ಮಗನಿಗಾಗಲಿ ನಮ್ಮ ಅವ್ರ ಅವರಿಗಾಗಲಿ ಊಟಕ್ಕೆ ಮಾಡಿಕೊಡ್ತೀನಿ. ಅವ್ರು ಕೂಡ ಅಷ್ಟೇ, ನಂಗೆ ಹುಷಾರಿಲ್ಲ ಅಂದರೆ ಕುಶಾಲಿಗೆ ಮಾತ್ರ ಅವಳೇ ಕರ್ಕೊಂಡೋಗಿ ಊಟ ಮಾಡಿಸೋದೆಲ್ಲ ಅವಳೇ ಮಾಡ್ತಾಳೆ. ನೀ ರೆಸ್ಟ್ ಮಾಡು, ನೀ ರೆಸ್ಟ್ ಮಾಡು ಅಂತ ಕೂಡ ಅಂತಾಳೆ. ನನಗಂತೂ ತುಂಬ ಚೆನ್ನಾಗಿ ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ದಾರೆ. ಕೋಲ್ಕತ್ತಾದಲ್ಲಿ ಇದ್ದಾಗೂ ಅಷ್ಟೇ ಎಲ್ಲ ಫ್ರೆಂಡ್ಸ್ ಚೆನ್ನಾಗೇ ಇದ್ದರು. ಆದರೆ ಹಿಂಗೆ ಯಾರಿಗ್ಯಾರು ಹೆಲ್ಪ್ ಮಾಡ್ತಿರ್ಲಿಲ್ಲ. ಈ ರೀತಿಯಾಗಿ ಫ್ಯಾಮಿಲಿ ಥರ ಯಾರೂ ಹೆಲ್ಪ್ ಮಾಡ್ತಿರ್ಲಿಲ್ಲ. ಜಸ್ಟ್ ಎಲ್ಲರೂ ಮಾತಾಡಿಸ್ತಾ ಇದ್ದರು. ನಾವಂದ್ರೆ ಹೇಳ್ಬೆ ಹೇಳಿದ್ರಷ್ಟೇ, ಹಿಂಗೇನಾದರೂ ಫೋನ್ ಮಾಡಿ ಹೇಳಿದ್ರೆ ಹೆಲ್ಪ್ ಮಾಡೋರು. ಇಲ್ಲಿ ಆ ರೀತಿ ಏನಿಲ್ಲ, ನಾವು ಹೇಳೋದು ಬೇಡ, ನಮ್ಮನ್ನು ನೋಡಿದ ತಕ್ಷಣ ಅವ್ರಿಗೆ ಗೊತ್ತಾಗ್ಬಿಡುತ್ತೆ, ಅವಳೇ ಹೆಲ್ಪ್ ಮಾಡ್ತಾರೆ. ಆ ರೀತಿಯಾಗಿ ಒಂದು ಚೆನ್ನಾಗಿರುವಂಥ ಫ್ರೆಂಡ್ಸ್ ಬಾಂಡಿಂಗ್ ನಮ್ಮ ಮೂವರಲ್ಲಿ ಇದೆ. ಸೊ ಸದಾ ಇದು ಯಾವಾಗಲೂ ಹೀಗೆ ಇರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ನಾವು ಮೂವರು ಬೇರೆ ಬೇರೆ ಜಾಗದಿಂದ ಬಂದಿರೋದು. ಒಬ್ಬರು ಛತ್ತೀಸ್ಗಢ, ಒಬ್ಬರು ಬಿಹಾರಿ, ಮತ್ತು ನಾನು ಕರ್ನಾಟಕದವಳು. ನಮ್ಮ ಮೂವರಲ್ಲಿ ಒಂದು ಚೆನ್ನಾಗಿರುವಂಥ ಬಾಂಡಿಂಗ್ ಇದೆ. ಸದಾ ಕಾಲ ಇದು ಫ್ರೆಂಡ್ಶಿಪ್ಪು ಹೀಗೆ ಇರಲಿ ಅಂತ ಹೇಳಿ ನಾನು ಬಯಸ್ತೀನಿ. ಇಲ್ಲಿ ನನ್ನ ಮಗ ಮತ್ತು ನನ್ನ ಫ್ರೆಂಡ್ ಮಗ ಇದ್ದಾನಲ್ವ, ಇಬ್ಬರು ಅವರಿಬ್ಬರು ಬಂದು ಕುತ್ಕೊಂಡು ಊಟ ಮಾಡಲಿಕ್ಕೆ ಅಂತೇಳಿ ಬಂದರು. ಅಲ್ಲಿ ಸಹ ಜಗಳನೇ ಆಡ್ತಾಯಿದ್ರು ಊಟಕ್ಕೆ ಕುತ್ಕೊಂಡಾಗ ಸಹ. ಅವರಿಬ್ಬರನ್ನಂತೂ ಒಂದು ಕಡೆ ಕುಂದ್ರಿಸಿದ್ರೆ ಸ್ವಲ್ಪ ಹೊತ್ತು ಚೆನ್ನಾಗಿ ಆಡ್ತಾರೆ, ಸ್ವಲ್ಪ ಹೊತ್ತು ಸಿಕ್ಕಾಪಟ್ಟೆ ಜಗಳ ಮಾಡ್ತಾರೆ. ಆ ರೀತಿಯಾಗಿರುತ್ತೆ ಅವ್ರದ್ದು. ಈಗೆಲ್ಲ ನಮ್ಮ ಕಡೆ ಎಲ್ಲ ನಾವು ವರಮಹಾಲಕ್ಷ್ಮಿ ಪೂಜೆ ಮಾಡಿದಾಗ ಮುತ್ತೈದೆಯರನ್ನ ಕರೆದ್ಬಿಟ್ಟು ಅವರಿಗೆ ಬ್ಲೌಸ್ ಪೀಸು, ಹಣ್ಣು ಈ ರೀತಿಯಾಗಿ ಕೊಡ್ತೇವಲ್ವ ನಾವು, ಉಡಿ ಅಂತ ತುಂಬ್ತೇವಲ್ವ. ಸೊ ಅದೇ ರೀತಿ ಮಕ್ಕಳಿಗೆ ಇಲ್ಲಿ ಮಕ್ಳಿಗೆ ಬೇಕಾಗಿರುವಂಥ ಕ್ಲಿಪ್ಸು, ಸ್ಟಿಕ್ಕರು, ಅರಿಶಿನ, ಕುಂಕುಮ, ಹಣ್ಣು ಮತ್ತು ಒಂದು ಕರ್ಚಿಪ್ನ ಕೊಡ್ತಾ ಇದ್ಲು ಇವಳು. ಆ ರೀತಿ ಎಲ್ಲರಿಗೂ ಮಕ್ಕಳಿಗೆ ಗಿಫ್ಟನ್ನು ಕೊಟ್ಬಿಟ್ಟು ಮೇಲ್ಗಡೆ ಒಂದು ಹಾಕಿದಾರಲ್ವ, ಈ ತಲೆ ಮೇಲೆ ಅದೇನೋ ಚುಣ್ಣಿ ಅಂತಾರೆ, ಸೊ ಅದನ್ನು ಹಾಕಿದ್ದಾರೆ. ಈ ರೀತಿಯಾಗಿ ಮಕ್ಕಳಿಗೆಲ್ಲ ಗಿಫ್ಟ್ಸ್ನ ಕೊಟ್ಲು ಅವಳು. ಇಲ್ಲಿ ಒಬ್ಬ ನನ್ನ ಮಗನೂ ಇದ್ನಲ್ಲ, ನನ್ನ ಮಗನೂ ಬೇಕು ಬೇಕು ಅಂತ ಹೇಳಿ ಅಳ್ತಾ ಇದ್ದ, ನನಗೂ ಬೇಕು ಅಂತ ಹೇಳಿ. ಇದೆಲ್ಲ ಹೆಣ್ಮಕ್ಳಿಗೆ ತಂದಿರೋದಲ್ವಾ, ಸೊ ಅವನಿಗೇನು ಯೂಸ್ ಆಗಲ್ಲ ಅದು. ಸ್ವಲ್ಪ ಹೊತ್ತು ಅತ್ತ ಆಮೇಲೆ ಮತ್ತೆ ಸುಮ್ಮನೆ ಮರ್ತ್ಬಿಟ್ಟು ಸ್ವಲ್ಪ ಆಟ ಆಡ್ಕೊಂಡು ಹಾಗೆ ಮನೆಯಲ್ಲಿ ಬಂದ.
ನಾನಿಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಇವಳಂತೂ ಸೊ ಮಮ್ಮಿ ಕಡೆ ಅಂತೂ ವಾಪಸ್ ಕೊಡ್ತಾನೆ ಇಲ್ಲ ಗಿದ್ಲು ಅದನ್ನೆಲ್ಲ ವಾಪಸ್ ತಾನು ಹಾಗೆ ಇಟ್ಕೊಂಡ್ಬಿಟ್ಟಿದ್ಲು. ಇದೆಲ್ಲ ಮಾಡೋ ಅಷ್ಟರಲ್ಲಿ ಸಿಕ್ಕಾಬಟ್ಟೆ ಟೈಮು ಆಗ್ಬಿಡ್ತು. ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ಟೈಮ್ ಆಯ್ತು. ಯಾಕಂದ್ರೆ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಊಟನೂ ಮಾಡ್ತಾ ಇರಲಿಲ್ಲ, ಸುಮ್ಮನೆ ಕೂಡ ಕುತ್ಕೊಳ್ತಾನೂ ಇರಲಿಲ್ಲ. ಓಕೆ, ಅಂದರೆ ಚೆನ್ನಾಗಾಯ್ತು. ನಾನಂತೂ ಇದು ಫಸ್ಟ್ ಟೈಮ್ ಈ ರೀತಿ ಕನ್ಯೆಗೆ ಊಟ ಮಾಡಿಸುವಂಥ ಹಬ್ಬನ ನೋಡಿದ್ದು ಫಸ್ಟ್ ಟೈಮು. ನಾನು ಕುತ್ಕೊಂಡು ನೀಟಾಗಿ ವಿಡಿಯೋನು ಮಾಡ್ಕೊಂಡು ನೋಡಿಕೊಂಡು ಬಂದೆ ನಾನು. ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ, ಅದಕ್ಕೋಸ್ಕರ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ.
तो पहन के लीजिए हाथ।
मेरी मम्मी का ही बर्थडे है।
दिखाओ,
ये खेलने वाला है।
खेलो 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 खेलो, पकड़ो पकड़ो, खेलो।
हाथ में लो।
चलो प्रणाम।
चावल दो ना।
हाँ चावल ये लो, ये चावल पकड़ो और जब तुम जाओगे ना बाहर तो आंटी के घर में फेंकना, ठीक है? और आंटी प्रणाम करेंगे तो आंटी के सर पे, दोनों के सर पे हाथ रखना, ठीक है? देखो आंटी के सर पे हाथ रखना। चलो आंटी के सर पे हाथ रखो, अंकल के पे रखो।
ये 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 दो ना, चावल देते जाओ ना भाई।
ले बेटा ले, आज चावल
ये बेटा तुम्हारा है, ले लो इसको अच्छे से।
मैं इस बार प्लेट नहीं खरीद पाई।
बेटा पैसे मम्मा को दो, इधर उधर नहीं करना। मम्मा को दो ना बेटा।
ये अभी नहीं, अभी नहीं।
ए बेटू, ये आंटी के घर में डालना, ठीक? इसको ऐसे हाथ में बंद कर लो, जब बाहर जाओगी तो ठीक।
नहीं कुछ अच्छा, चिल्लाओ नहीं, चिल्लाओ नहीं, चिल्लाओ नहीं।
चलो
फेंकेगी पता नहीं उसका।
बाहर जाओगी ना मेरे गेट के बाहर
ठीक है यार।
आई है, हो गया, हो रहे।
उधर फेंकना, ठीक?
अभी नहीं, अभी नहीं।
आंटी का घर भर के जाएंगे है ना।
अभी नहीं, बाहर अभी ऐसे ही है। लो
ओ बेटा नहीं, आंटी के घर में डालना, आंटी जहाँ बोलेंगे ना वहाँ डाल देना, ठीक
तुमको थोड़ी नाचो
हो गया,
है?
हाँ चलो
दे दो बच्चे लोग को ही दे दो।
क्या कुछ बोलना है?
पकड़ो तो ज्यादा ज्यादा पकड़ो, अंदर मेरे को हाथ में वापस कर देना लास्ट टाइम, नहीं तुम घर में छिड़क के चली जाना। तुम बड़ी हो, तुम अच्छे से छिड़को।
ऐसे ऐसे करके पूरा ले जाना फिर।
हाँ जैसे बेटी लोग नहीं जाती है उधर मुड़ के और पीछे मुड़ के छिड़क देना मेरे रूम में, ठीक है? चलो हो गया, आज का पूजा हो गया सब पर। माता रानी जो भी गलती हो माफ कर देना।
मेरे यहाँ पे भेज दो।
बोलो नहीं नहीं आंटी आपने बहुत अच्छे से किया।
चावल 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 रूम के गेट के बाहर ऐसे जाओगे ना ऐसे। अच्छा आप ही
अभी पूजा हो रही है।
अरे बताना, वो देख रही है फिर उधर से।
ऐसे जाओगे ना तो ऐसे छिड़क देना सब रूम में, ठीक है?
निकल
गिर गया।
अपनी बेटे ऐसे करके।
ಹಾ.
हाँ, वो अकेले नहीं जाएगी।
हाँ ये भगवान की है ना।
वो खाएगी अभी तो एकदम भी नहीं खाएगी वो।
चलो जाओ, रुक जाओ रुक जाओ, इसके फिर ऐसे करके रख लो,
आपके नौ नहीं हुई आपकी? नहीं हुई।
इसमें डाल दो बेटा, इसमें डाल दो।
कौन सा है? वन हंड्रेड सिक्सटीन सामने ना? अच्छा ठीक है।
अच्छा ये केला को छोड़ो, हाथ में रखो इसको, ठीक।
हाँ बंद कर दो, ठीक है चलो मम्मा उसमें रख।
अच्छा ठीक, ये ले लो केला को अपने पास हाथ में ले जाओ,
ये मेरा मोबाइल
चलो रखती है मम्मा,
जाओ।
वो खाएगी और खाओगी।
उसमें रखती है।
ये सब इन लोगों का घर कहाँ पे है?
अरे बाबा
ಎಲ್ಲ ಮುಗಿಸ್ಕೊಂಡು ನಾನು ನಮ್ಮ ಮನೆಗೆ ಬಂದುಬಿಟ್ಟು ಪೂಜೆ ಮಾಡಲಿಕ್ಕೆ ಅಂತ ಹೇಳಿ ದೇವ್ರ ಸಾಮಾನೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಫೋಟೋಸ್ ಎಲ್ಲ ಒರೆಸಿ ಮತ್ತು ಈ ಮಂಟಪ ಕೂಡ ನೀಟಾಗಿ ಒರೆಸ್ಕೊಂಡು ಪೂಜೆ ಮಾಡಲಿಕ್ಕೆ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಸಮಯ ಆಗೋಗ್ಬಿಡ್ತು. ಅಡುಗೆ ಕೂಡ ಅಷ್ಟೇ, ನಾನೇನು ಮಧ್ಯಾಹ್ನ ಅಡುಗೆ ಮಾಡಿರಲಿಲ್ಲ. ಅವಳಿಗೆ ನಾನು ಕೊಡ್ತೀನಿ, ಅಡುಗೆ ಜಾಸ್ತಿ ಮಾಡಿದ್ದೀನಿ, ಅಣ್ಣ ಅಣ್ಣನಿಗೂ ನಿನಗೂ ಊಟ ಕೊಡ್ತೀನಿ. ಕುಶಾಲ್ ಅಂತೂ ಇಲ್ಲೇ ಊಟ ಮಾಡ್ತಾನೆ ನನ್ನ ಜೊತೆ. ನೀವಿಬ್ರು ಊಟ ಮಾಡಿರಿ, ಮತ್ತೆ ನೀನೇನು ಅಡುಗೆ ಮಾಡ್ಲಿಕ್ಕೆ ಹೋಗ್ಬೇಡ ಅಂತ ಹೇಳಿದ್ಲು. ಯಾಕಂದರೆ ಹೆಚ್ಚು ಹೆಚ್ಚು ಅಡುಗೆ ಮಾಡಿದ್ವಲ್ವ, ಚಿಕ್ಕ ಚಿಕ್ಕ ಮಕ್ಕಳು ಅಷ್ಟಾಗಿ ಏನು ಊಟ ಮಾಡಲೇ ಇಲ್ಲ. ಅಡುಗೆ ಎಲ್ಲ ಇದೆ, ಅದಕ್ಕೆ ಆರಾಮಾಗಿ ಪೂಜೆ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಅಡುಗೆ ಮಾಡುವಂಥ ಏನು ಕೆಲಸ ಇಲ್ಲ. ಈವ್ನಿಂಗ್ ಅಷ್ಟೇ ಸ್ವಲ್ಪ ಪ್ರಸಾದ ಮಾಡಿ ದೇವರಿಗೆ ಎಡೆ ಹಿಡಿದ್ರಾಯ್ತು ಅಂತ ಹೇಳಿ ಇವಾಗ ಪೂಜೆಗೆ ರೆಡಿ ಮಾಡಿಕೊಂಡು ಪೂಜೆ ಎಲ್ಲ ಸಾಮಾನೆಲ್ಲ ತೊಳ್ಕೊಂಡು ಒರೆಸ್ಕೊಳ್ತಾ ಇದ್ದೀನಿ. ಕೊನೆಗೆ ನೋ ಪೂಜೆನ ಮಾಡಿಕೊಂಡು ನಿಮಗೆ ವಿಡಿಯೋಸ್ ತೋರಿಸ್ತೀನಿ ಯಾವ ರೀತಿಯಾಗಿ ಪೂಜೆ ಮಾಡಿದ್ದೀನಿ ಅಂತ ಹೇಳಿ. ಆಯುಧ ಪೂಜೆ ಅಂತಂದರೆ ನಮ್ಮ ಹತ್ರ ಏನೂ ಅಷ್ಟು ಆಯುಧ ಏನಿಲ್ಲ. ಸೊ ಇರುವಂಥ ಲ್ಯಾಪ್ಟಾಪು ಮತ್ತು ನಂದು ಚಾನಲ್ ಸ್ಟ್ಯಾಂಡು ಅದೇನಿದೆ ಅಲ್ವಾ ಅದು, ಮತ್ತು ಈ ರೀತಿ ಗಾರ್ಡನ್ ಕ್ಲೀನ್ ಮಾಡಲಿಕ್ಕೆ ಅಂತ ಹೇಳಿ ನಾವು ತೊಗೊಂಡಿರುವಂಥ ಟೂಲು ಮತ್ತು ಚಾಕು, ಪುಸ್ತಕ ಎಲ್ಲ ಇಟ್ಬಿಟ್ಟು ಆಯುಧ ಪೂಜೆನ ಮಾಡ್ಕೊಂಡಿದ್ದೀನಿ. ನಾನು ಯಾವಾಗಲೂ ಇಷ್ಟೇ ಸಿಂಪಲ್ಲಾಗಿ ಮಾಡೋದು. ಊರಲ್ಲೆಲ್ಲ ಎಲ್ಲ ರೈತರು ಕೆಲಸ ಮಾಡುವಂಥ ಎಲ್ಲ ಟೂಲ್ಸ್ ಏನಿದೆ ಅಲ್ವಾ ಅದನ್ನೆಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ನಮ್ಮ ಹತ್ರ ಏನೂ ಇಲ್ಲದೆ ಇರೋದ್ರಿಂದ ನಾನು ಇಷ್ಟನ್ನೇ ಪೂಜೆ ಮಾಡ್ಕೊಳ್ತೀನಿ. ಇವಾಗ ಈವ್ನಿಂಗ್ ಆಗಿದೆ, ಇವಾಗ ಗಾಡಿ ಪೂಜೆ ಕೂಡ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಗಾಡಿಗೂ ಪೂಜೆ ಮಾಡ್ಕೊಳ್ತಾ ಇದ್ದೀವಿ. ಅದರಲ್ಲಿ ನಮ್ಮ ಕುಶಾಲ್ ಅಂತೂ ತನ್ನ ಸೈಕಲ್ ಕೂಡ ಇಟ್ಕೊ ಇಟ್ಕೊಂಡಿದ್ದಾನೆ, ಇದನ್ನು ಕೂಡ ಪೂಜೆ ಮಾಡಬೇಕು ಅಂತ ಹೇಳಿ ಇದೆಲ್ಲ ಪೂಜೆ ಮಾಡಿಕೊಂಡು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಬೇಕು. ಯಾಕಂದರೆ ಅಲ್ಲಿ ಮೂರ್ತಿ ಇಟ್ಟಿದ್ದಾರಲ್ವ, ದೇವಿ ಮೂರ್ತಿ ಇಟ್ಕೊಂಡು ಇಟ್ಕೊಂಡು ಇಟ್ಟಿದ್ದಾರೆ. ಸೊ ಅಲ್ಲಿ ಹೋಗಿ ಕೆಲವೊಂದು ಫೋಟೋಸ್ ಮತ್ತು ವಿಡಿಯೋಸ್ನ ಮಾಡ್ಕೊತಾ ಇದ್ವಿ. ಇವಾಗ ತುಂಬ ಅಂದರೆ ತುಂಬಾ ಲೇಟಾಗಿ ಹೋಗ್ಬಿಡ್ತು, ತುಂಬ ಜಾಸ್ತಿ ಕೂಡ ಲಾಂಗ್ ಆಗಿ ವಿಡಿಯೋ ಆಗಿದೆ. ನಾನು ಇವತ್ತು ಸೀರೆ ಉಟ್ಕೊಂಡು ಹೋಗಿದ್ದೆ. ನಿನ್ನೆ ನನ್ನ ಫ್ರೆಂಡ್ಸ್ ಎಲ್ಲ ಸೀರೆ ಉಟ್ಕೊಂಡಿದ್ರು, ನಾನು ಸೀರೆ ಉಟ್ಕೊಂಡಿರ್ಲಿಲ್ಲ. ಎಲ್ಲರೂ ಹೇಳ್ತಾ ಇದ್ರು ಸೀರೆ ಉಟ್ಕೊಂಡು ಬಾ ಅಂತ ಹೇಳಿ. ಅದಕ್ಕೋಸ್ಕರ ಈ ಸೀರೆ ತುಂಬ ವರ್ಷಗಳಾಯಿತು ತಗೊಂಡು, ಒಂದು ಸಾರಿನೂ ಉಟ್ಕೊಂಡಿರ್ಲಿಲ್ಲ. ಇದ್ರ ಬ್ಲೌಸ್ ಕೂಡ ಇನ್ನೂ ಹೊಲಿಸಿಲ್ಲ. ಸೊ ನೋಡೋಣ, ಇದನ್ನ ಉಟ್ಕೊಳ್ಳೋಣ, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಉಟ್ಕೊಂಡೆ ನಾನು. ಉಟ್ಕೊಂಡು ಊಟ ಗೀಟ ಮಾಡ್ಕೊಂಡ್ವಿ. ಇಲ್ಲಿ ಒಬ್ರು ಸಿಂಗರ್ ಬಂದಿದ್ರು, ಸೊ ಅವ್ರ ಹಾಡುಗಳನ್ನು ಹಾಡ್ತಾ ಇದ್ರು. ನಾವು ಸ್ವಲ್ಪ ಹೊತ್ತು ಇಲ್ಲಿ ಕುತ್ಕೊಂಡು ಎಂಜಾಯ್ ಮಾಡ್ಕೊತ ಸ್ವಲ್ಪ ಹೊತ್ತು ಇಲ್ಲಿ ಟೈಮ್ನ ಸ್ಪೆಂಡ್ ಮಾಡಿಕೊಂಡು ಮನೆಗೆ ಹೋದ್ರಾಯ್ತು ಅಂತ ಹೇಳಿ ಅಂದ್ಕೊಂಡ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಹಿನ್ ಹಾಡನ್ನು ಹಾಡ್ತಾಯಿದ್ರು. ಇಲ್ಲಿ ಹಿಂದಿ ಹಾಡನ್ನು ಹಾಡಿದ್ದಾರೆ. ನಾನು ಅದೇ ನಾರ್ಮ ಇರುವಂಥ ವಾಯ್ಸ್ನ ಇಟ್ಬಿಟ್ರೆ ಕಾಪಿರೈಟ್ ಆಗಿಬಿಡುತ್ತೆ, ಯಾಕಂದರೆ ಬ್ಯಾಕ್ ಮ್ಯೂಸಿಕ್ ಎಲ್ಲ ಇರುತ್ತಲ್ವ, ಅದಕ್ಕೋಸ್ಕರ ಇರುವಂಥ ಹಾಡು ಹಾಕಕ್ಕೆ ಹಾಕ್ಲಿಕ್ಕಾಗಲಿಲ್ಲ, ಮ್ಯೂಟ್ ಮಾಡಬೇಕಾಗಿ ಬಂತು. ತುಂಬ ಚೆನ್ನಾಗಿ ಹಾಡನ್ನು ಹೇಳ್ತಾಯಿದ್ರು. ತುಂಬ ಹಳೇ ಸಾಂಗ್, ಹಿಂದಿಯನ್ನು ಹಿಂದಿ ಹಳೇ ಸಾಂಗ್ಸ್ನ ತುಂಬ ಚೆನ್ನಾಗಿ ಹಾಡ್ತಾ ಇದ್ರು ಇವರು ಇಲ್ಲಿ.
जा रहे हैं सवारी,
इधर आ बेटा, मेरे को दिखना चाहिए ना।
तुम यहाँ आ जाना।
देखो देखो दोनों आंटी को देखो।
मंदिर जा रहे हैं, ठीक है।
ठीक है, वीडियो बनाओ। अरे चलाना जो चला रहा है। रेडी।
बाबा चलाना नहीं है, सिर्फ फोटो पोज देना है बेटा।
ಇನ್ನೊಬ್ಳು ನನ್ನ ಫ್ರೆಂಡ್ ಇದ್ದಾಳಲ್ವ, ಸೊ ಅವಳು ಇವತ್ತೇ ಊರಿಗೆ ಹೋಗಿದ್ದಾಳೆ, ಈವ್ನಿಂಗ್ ಊರಿಗೆ ಹೋಗಿದ್ದಾಳೆ. ಅಂದರೆ ನಾವು ಕನ್ನೇರಿಗೆ ಊಟ ಮಾಡಿಸಿದ್ವಲ್ವ, ಪೂಜೆ ಬೆಳಿಗ್ಗೆ ಮಾಡಿದ್ವಿ. ಸೊ ಅವತ್ತಿನ ದಿನನೇ ಅವಳು ಊರಿಗೆ ಹೋದ್ಲು, ಪೂಜೆ ಎಲ್ಲ ಮುಗಿಸ್ಕೊಂಡು ಊರಿಗೆ ಹೋಗಿದ್ದಾರೆ. ಅದಕ್ಕೋಸ್ಕರ ಅವಳಿಲ್ಲ, ನಾವಿಬ್ರು ಇದ್ವಿ. ನಾವಿಬ್ರು ಇಲ್ಲಿ ಇಬ್ರು ಆಟ ಆಡ್ಕೊಂತ ಫೋಟೋ ತೆಗೆಸ್ಕೊಳ್ತಾ ಇದ್ವಿ, ಚಿಕ್ಕ ಮಕ್ಕಳ ಥರ ಮಾಡ್ಕೊಂತ ಫೋಟೋ ತೆಗೆಸ್ಕೊಳ್ತಾ ಇದ್ವಿ ನಾವು. ಹಾಗೆ ಇದು ಒಂಥರ ಚೆನ್ನಾಗೇ ಇತ್ತು ಫೋಟೋ ತೆಗೆಸ್ಕೊಳ್ಳಿಕ್ಕೆ. ತುಂಬ ಜನ ಇಲ್ಲಿ ಫೋಟೋ ತೆಗೆಸ್ಕೊಂಡಿದ್ದಾರೆ, ಆದರೆ ಸಖತ್ತಾಗಿ ಫೋಟೋಸ್ ಬರ್ತಾ ಇತ್ತು ನನಗೆ. ಈಗ ತುಂಬ ಲಾಂಗ್ ಆಗಿಬಿಡುತ್ತೆ ಇನ್ನು ಅಪ್ಲೋಡ್ ಮಾಡಿದರೆ ವಿಡಿಯೋನ. ಮತ್ತು ನಾಳಿನ ವಿಡಿಯೋದಲ್ಲಿ ಏನಿರುತ್ತೆ ಅನ್ನುವಂಥ ವಿಷಯನ ನಾನು ನಾಳಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇವತ್ತಿನ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡಿ ಮತ್ತೆ ನಾಳಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching, thank you. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.